ಏನಾಯ್ತು ಏನಾಯ್ತು? ಹ್ಞೂ ಏನಾಯ್ತು? ಹ್ಞೂ ಸರಿ ಸರಿ. ಏನು ಮಾಡ್ತಿದ್ಯಪ್ಪ ಮಗನೇ? ಹಾಂ, ಏನು ಮಾಡ್ತಾ ಇದೀಯಾ? ಹ್ಞೂ ಓ ಬಂಗಾರಿ, ಏನು ಮಾಡ್ತಿದೀಯೋ?
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮನೆ ಮಗಳು ಪೂಜಾ. ನಿಮ್ಮೆಲ್ಲರಿಗೂ ನನ್ನ ಚಾನಲ್ ತುಸು ಮೌನಗೆ ಸ್ವಾಗತ. ಇವತ್ತು ಪಂಚಮಿ ಹಬ್ಬದ ಎರಡನೇ ದಿನ. ಅಂದರೆ ನಮ್ಮ ಸೈಡೆಲ್ಲ ಮನೆಯಲ್ಲಿ ಹಾಲು ಹಾಕ್ತಾರೆ. ಅದು ಉಂಡೆ ಮತ್ತು ನೈವೇದ್ಯ ಮಾಡಿಬಿಟ್ಟು ಮನೆಯಲ್ಲಿ ಹಾಲು ಹಾಕ್ತಾರೆ. ಆಮೇಲೆ ನಾಳಕ್ಕಿಗೆ ಅಂದರೆ ಮರು ಪಂಚಮಿ ದಿನ ಹೋಳಿಗೆ ಮಾಡಿ ಹೊರಗಡೆ ಹುತ್ತಕ್ಕೆ ಹೋಗಿ ಹಾಲು ಹಾಕುವಂಥ ಪದ್ಧತಿ ಇದೆ. ಇದು ಕೆಲವೊಂದು ಮನೆಗಳಲ್ಲಿ ನಡೆಯುತ್ತೆ. ಆದರೆ ನಮ್ಮ ಮನೆಯಲ್ಲಿ ನಾನು ಅಂದರೆ ನನ್ನ ಫ್ಯಾಮಿಲಿಯಲ್ಲಿ ನಮ್ಮ ಹಿಂದಿನವರು ಯಾವ ರೀತಿ ನಡ್ಸ್ಕೊಂಬಂದಿದ್ದಾರೆ ಅಂದರೆ ಒಂದೇ ದಿನವೇ, ಇವತ್ತು ಒಂದೇ ದಿನವೇ ಹೋಳಿಗೆ ಎಡೆ ನೈವೇದ್ಯ ಆಗುತ್ತೆ, ಹಾಗೆಯೇ ಉಂಡೆ ನೈವೇದ್ಯ ಆಗುತ್ತೆ. ಎರಡೂ ಒಂದೇ ದಿನ ಇರೋದ್ರಿಂದ ನಾನು ಬೇಗ ಬೇಗ ಸ್ನಾನ ಮಾಡಿಬಿಟ್ಟು ದೇವ್ರಿಗೆ ಕೈ ಮುಗಿದು ಹೋಳಿಗೆ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ಒಲೆ ಪೂಜೆ ಮಾಡಿಬಿಟ್ಟು ಬೇಡ್ಕೊಂಡು ನೋಡಿ ಬೇಳೆ ಬೇಯೋಕೆ ಹಾಕಿದ್ದೀನಿ. ಆಮೇಲೆ ನಾವು ಸಂಜೆ ಟೈಮಲ್ಲಿ ನಾಗಪ್ಪನಿಗೆ ಎಡೆ ಹಾಲು ಎರೆಯೋದ್ರಿಂದ ಬೆಳಗಿನ ಪೂಜೆ ಆಲ್ಮೋಸ್ಟ್ ಮುಗಿದಿತ್ತು. ಸಂಜೆ ಪೂಜೆಗೋಸ್ಕರ ನಾನು ಮಧ್ಯಾಹ್ನ ಸುಮಾರು ಒಂದೂವರೆ ಎರಡು ಗಂಟೆ ಸುಮಾರಿಗೆ ಬೇಳೆ ಹಾಕಿದ್ದೀನಿ. ಜೊತೆಗೇ ಫ್ರೆಶ್ ಬೆಣ್ಣೆಯಲ್ಲಿ ತುಪ್ಪ ಮಾಡಬೇಕು ಅಂತ ಇನ್ನೊಂದು ಸೈಡ್ ಇಟ್ಟಿದ್ದೀನಿ ಕೂಡ. ಬೆಣ್ಣೆ ತುಪ್ಪನೂ ಆಗುತ್ತೆ, ಹಾಗೆಯೇ ಬೆಣ್ಣೆ ಹೋಳಿಗೆ ಎಲ್ಲನೂ ಆಗೋಗುತ್ತೆ ಅಂತಂದೇಳಿ ಸೊ ಅದಕ್ಕೆ ಇಟ್ಟಿದ್ದೀನಿ. ಇದ್ರ ಜೊತೆಗೇ ನಾವು ಯಾವ ರೀತಿ ಬೇರೆ ಬೇರೆ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ತೀವಿ ಅನ್ನೋದ್ರ ಜೊತೆ ಆ ರೀತಿಲೇ ನಾನು ತೋರಿಸ್ತಾ ಹೋಗ್ತೀನಿ, ಏಕೆಂದರೆ ಎಡಿಟಿಂಗ್ ಮಾಡೋಕ್ಕಾಗೋದಿಲ್ಲ. ಸೊ ನೋಡಿ, ಬೇಳೆ ಏನು ಸ್ವಲ್ಪ ಗಟ್ಟಿ ಇದೆ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಐದು ನಿಮಿಷ ಬೇಯೋಕೆ ಬಿಟ್ಟರಾಯಿತು ಅಂತಂದೇಳಿ ಸುಮ್ಮನಾಗ್ಬಿಟ್ಟು ಬೇಯೋಕ್ಕೆ ಬಿಟ್ಬಿಟ್ಟೆ. ನಾವೇನು ಮಾಡ್ತೀವಿ ಅಂದರೆ ಯೂಶ್ವಲಾಗಿ ಬೆಣ್ಣೆನ ಕರಗಿಸ್ಬಿಟ್ಟು ಅದನ್ನು ಬಸಿತೀವಿ, ಅಂದರೆ ಸೋಸ್ಕೊಂಡ್ಬಿಡ್ತೀವಿ. ಯಾಕೆಂದರೆ ಬೆಣ್ಣೆಯಲ್ಲಿ ತುಂಬ ಕೆಟ್ಟ ಕೆಟ್ಟ ಅಂಶಗಳು ಸಿಗುತ್ತೆ ನಿಮಗೆ. ನೋಡಿ ಇಲ್ಲಿ ತೋರಿಸ್ತೀನಿ ಎಷ್ಟು ಕೆಟ್ಟದಾಗಿರುವಂಥ ಹಾಲಿನ ಕೆನೆ ಆಗಿರ್ಬೋದು, ಮೊಸರಿನ ಕೆನೆ ಆಗಿರ್ಬೋದು, ಕಸ ಕಡ್ಡಿ ತುಂಬ ಇರುತ್ತೆ. ಸೊ ಅದರಿಂದ ಸೋಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಫಸ್ಟು ಬೆಣ್ಣೆನ ಕರಗಿಸ್ಬಿಟ್ಟು ಸೋಸಿ ಆಮೇಲೆ ನಂತರ ಕಾಯೋದಕ್ಕೆ ಇಡ್ತೀವಿ. ಇದರಿಂದ ಗಸಿನೂ ಸಹ ಅಡುಗೆಯಲ್ಲಿ ಯೂಸ್ ಮಾಡ್ಬೋದು ಅನ್ನೋಂಥ ರೀಸನ್ನೇ, ಏನು ವೇಸ್ಟ್ ಮಾಡದೇ ಇರೋ ಕಾರಣಕ್ಕೆ. ಗಸಿ ಯೂಸ್, ತುಪ್ಪದ ಗಸಿ ಅಡುಗೆ ಮನೆಯಲ್ಲಿ ಯೂಸ್ ಮಾಡೋದ್ರಿಂದ ಅಡುಗೆಗೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ಈ ರೀತಿ ಮಾಡ್ತೀವಿ. ಹಾಗೆಯೇ ಬೇಳೆ ಬೆಂದಾಯಿತು, ಇನ್ನೇನು ಬಸಿಬೇಕು ಅನ್ನೋ ಮೂಮೆಂಟಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ, ಯಾವಾಗಲೂ ನಾನು ಹೀಗೆ ಮಾಡೋದು. ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡಬೇಕು ಅಂತ ನನ್ನ ತಲೆಯಲ್ಲಿ ಇರುತ್ತೆ ಆ ಪಾತ್ರೆಗೆ ಸಾಸಿವೆ, ಎಣ್ಣೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಹಾಗೆಯೇ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ನಾನೇನು ಮಾಡ್ತೀನಿ, ಒಗ್ಗರಣೆ ಕೊಡ್ತೀನಿ. ಆ ಒಗ್ಗರಣೆ ಕೊಟ್ಟಿರೋಂಥ ಪಾತ್ರೆಯಲ್ಲಿ ಡೈರೆಕ್ಟ್ ಬೇಳೆ ಕಟ್ಟನೆ ಏನಿರುತ್ತೆ ಅದನ್ನ ಬಸ್ಕೊಂಬಿಟ್ಟು ಆಮೇಲೆ ಅದಕ್ಕೆ ಬೆಲ್ಲ ಸೇರಿಸಿ ಕುದಿಸಿದ್ರೆ ಆಯಿತು. ನಾನು ಇಲ್ಲಿ ಏನು ಮಾಡಿದ್ದೀನಿ, ಬೆಲ್ಲದ ಪಾಕ ಮಾಡ್ಕೊಂಡಿದ್ದೀನಿ. ಬೆಲ್ಲ ಪಾಕ ಮಾಡಿ ಕರಗಿಸಿ ಸೋಸಿ ಅದನ್ನು ಬೇಳೆಗೆ ಹಾಕಿ ಬೇಯಿಸ್ತಾ ಇರೋದು. ಯಾಕೆಂದರೆ ಬೆಲ್ಲದಲ್ಲೂ ಸಹ ತುಂಬ ಕಸ, ಕಲ್ಲು, ಮಣ್ಣು ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಜೊತೆಗೆ ತುಪ್ಪನೂ ಸಹ ಸೋಸಿ ಕಾಯೋದಕ್ಕೆ ಇಟ್ಟಿದ್ದೆಲ್ಲ, ಅದಕ್ಕೆ ಒಂದು ಸ್ವಲ್ಪ ಅರಶಿನ, ಒಂದು ನಾಲ್ಕು ಎಸಳು ಒಣಮೆಣ್ಸಿನ್ಕಾಯಿ ಹಾಗೆಯೇ ಉಪ್ಪನ್ನು ಹಾಕಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಮಧ್ಯಮ ಉರಿಯಲ್ಲಿ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆಗೆ ಎರಡು ಬಟ್ಲಲ್ಲಿ ಕೋಸಂಬರಿಗೆ ಹೆಸರುಬೇಳೆ ಹಾಗೆಯೇ ಹುಣಸೆಹಣ್ಣನ್ನು ಸಾಂಬಾರಿಗೆ ನೆನೆ ಹಾಕಿದ್ದೀನಿ. ಜೊತೆಗೆ ಏನಪ್ಪ ಅಂತಂದರೆ ಮೈದಾ ಹಿಟ್ಟು ಕಲಸಿಟ್ಕೊಳ್ಳೋದು ತುಂಬ ಮುಖ್ಯ. ಮೈದಾ ಹಿಟ್ಟು ಎಷ್ಟು ನೆನೆಯುತ್ತೋ ಅಷ್ಟು ಒಳ್ಳೆಯದು. ಸೊ ಮೈದಾ ಹಿಟ್ಟನ್ನು ಕಲಸಿ ಅದನ್ನ ಮುಚ್ಚಿಡ್ತಾ ಇದ್ದೀನಿ. ಯಾವ ಹದಕ್ಕೆ ಬೇಕೋ ಆ ರೀತಿ ಕಲಿಸ್ಕೊಂಡಿದ್ದೀನಿ. ನಾನು ಕಡಿಮೆ ಅಂದ್ರೂ ಒಂದು ನಾ ಮುನ್ನೂರು ಗ್ರಾಮಷ್ಟು ಮೈದಾ ಹಿಟ್ಟನ್ನು ಕಲಸಿದ್ದೀನಿ. ಬೇಳೆ ಒಂದು ಅರ್ಧ ಕೆ ಜಿಗಿಂತ ಕಡಿಮೆ ಬೇಳೆನ ಹಾಕಿದ್ದೀನಿ. ಬೇಳೆಗೆ ಪಾಕ ಹಾಕಿ ಇಟ್ಟಿದ್ದರಿಂದ ನೋಡಿ ಬೇಳೆ ಮೆತ್ತಗೆ ಬಂದಿದೆ. ಸೊ ಅದಕ್ಕೆ ನಾನು ಈಗ ಏನು ಮಾಡ್ತೀನಿ ಅಂತಂದರೆ ಏಲಕ್ಕಿ, ಸಕ್ಕರೆ, ಶುಂಠಿ ಇದನ್ನೆಲ್ಲ ಪುಡಿ ಮಾಡಿಟ್ಟಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ. ಹಾಕಿ ಜಾರಿಗೆ ಹಾಕಿ ಜಸ್ಟ್ ನಾನ್ ಬೇಳೆ ಮೆತ್ತಗೆ ಬಂದಿತ್ತು ಅಂದರೆ ಬೇರೆ ಯಾವುದೇ ರೀತಿಯಾದಂತಹ ಗ್ರೈಂಡರ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಜಾರಿಗೆ ತುಂಬ ಸಣ್ಣಗಾಗುತ್ತೆ. ಸೊ ಜಾರಲ್ಲೇ ಮಿಕ್ಸಿ ಮಾಡಿಕೊಂಡು ತೆಗ್ದಿದ್ದೀನಿ. ಈಗ ಪಲ್ಯಕ್ಕೆ ಅಂತಂದೇಳಿ ಇನ್ನೊಂದು ಕಡೆಗೆ ಬೇಳೆ ಇಳಿಸ್ಬಿಟ್ಟು ಕುಕ್ಕರಿಗೆ ಒಂದು ಮೂರು ಬೊಗಸೆಯಷ್ಟು ಹೆಸರು ಕಾಳನ್ನು ಹಾಕಿ ಉಪ್ಪಾಕಿ ಒಂದೇ ಒಂದು ವಿಷಲ್ ಹೊಡ್ಸ್ಕೊತೀನಿ. ಇದರಿಂದ ಉದುರು ಕಾಳು ಪಲ್ಯ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟು ಆಗುವಷ್ಟರಲ್ಲಿ ಕಡ್ ಸರಿ ಸುಮಾರು ನಾಲ್ಕು ಗಂಟೆ ಆಗಿತ್ತು. ಸೊ ಈ ಹೊತ್ತಿಗಾಗಲೇ ಗೆಜ್ಜೆ ವಸ್ತ್ರ ಮತ್ತು ಅಂಗನೂಲು ಕಂಕಣಗಳನ್ನು ರೆಡಿ ಮಾಡ್ಕೊಳ್ಳೋಣ ಅಂತಂದೇಳಿ ಕಂಕಣ ರೆಡಿ ಮಾಡ್ಕೊಳಕ್ಕೆ ಬಂದು ಕೂತ್ಕೊಂಡೆ. ಮಗಳು, ಎರಡನೇ ಮಗಳು ಹಾಗೆಯೇ ನನ್ನ ಮಗ ಇಬ್ಬರು ಬಂದು ನಡುನಡುವೆ ಕಾಟ ಕೊಡ್ತಾಯಿದ್ರು. ಮಾಡ್ಬೇಕಾದ್ರೆ ಅವರನ್ನು ಆಟ ಆಡಿಸ್ಕೊತ ಅವ್ರ ಜೊತೆಗೇ ಎಲ್ಲದನ್ನು ಗೆಜ್ಜೆ ವಸ್ತ್ರ ಎಲ್ಲದನ್ನು ಮಾಡಿ ತೆಗಿಯೋದಷ್ಟೊತ್ತಿಗೆ ಅರ್ಧ ಮುಕ್ಕಾಲು ಗಂಟೆ ಆಗೋಯಿತು. ಸೊ ಅವ್ರ ಹೆಲ್ಪು ಸ್ವಲ್ಪ ತೆಗೆದುಕೊಂಡೆ ನಡು ನಡುವೆ. ಇಷ್ಟೊತ್ತಿಗೆ ಇವನು ಮಾಡೋಕ್ಕೆ ಕೂರೋ ಅಷ್ಟೊತ್ತಿಗೆ ಆಲ್ರೆಡಿ ಬೇಳೆ ಬೇಯಿಸ್ಕೊಂಡು ಹಿಟ್ಟು ಕಲಸಿ ಪಲ್ಯಕ್ಕೆ ಎಲ್ಲ ಬೇಯಿಸಿಟ್ಟು ತುಪ್ಪ ಕಾಯಕ್ಕಿಟ್ಟು ಬಂದಿದ್ದೆ. ಇದನ್ನೆಲ್ಲ ಮಾಡಿ ತೆಗೆಯೋಷ್ಟೊತ್ತಿಗೆ ತುಪ್ಪ ಹದಕ್ಕೆ ಬಂದಿತ್ತು. ಸೊ ಹೋಗಿಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ ಎಲ್ಲ ಹಾಕಿ ಅದನ್ನ ಇಳಿಸ್ಬಿಟ್ಟೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಅವ್ರಿಗೆ ಒಂದು ಸ್ವಲ್ಪ ಟೀ ಮಾಡಿಕೊಟ್ಟು ಫ್ರೆಶ್ ಅಪ್ ಆಗಿ ಸಂಜೆ ಕಸ ಹಾಕಿದ ಕಾರ್ಯಗಳನ್ನು ಮುಗಿಸಿ ನೆಕ್ಸ್ಟು ನಾವು ನಮ್ಮ ದೇವರ ಪೂಜೆಗೆ ಸ್ಟಾರ್ಟ್ ಮಾಡಿಕೊಂಡ್ವಿ.
ಓಡ್ತೈತೆ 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 ನೋಡಲ್ಲಿ.
ಅವರು ಡ್ಯೂಟಿಯಿಂದ ಬರ್ಬೇಕಾದ್ರೆ ಹುತ್ತದ ಮಣ್ಣು ಹಾಗೆಯೇ ಕುಂಬಳ ಬಳ್ಳಿ ಎಲೆನ ತೊಗೊಂಬಂದಿದ್ರು. ಸೊ ಬಂದ ತಕ್ಷಣ ಕೈಕಾಲು ಮುಖ ತಗೊಂಡು ಹಾಗೆಯೇ ಹುತ್ತದ ಮಣ್ಣಲ್ಲಿ ನಾಗಪ್ಪನ ಪ್ರತಿಮೆನ ಅವರು ಮಾಡಿದರು. ಜೊತೆಗೆ ನನ್ನ ಮಗನೂ ಸ್ವಲ್ಪ ತರಲೆ ತುಂಟಾಟ ಮಾಡ್ತಾನೆ ಇದ್ದೆ. ಹಾಗೆಯೇ ನಾನು ಹೇಳಿದ್ನಲ್ಲ ತುಪ್ಪ ಹದಕ್ಕೆ ಬಂದಿತ್ತು ಅಂತಂದೇಳಿ, ಅದನ್ನು ನೋಡಿ ನೀರು ಹಾಕಿ ಚೆಕ್ ಮಾಡಿದೆ. ನೀರು ಹಾಕಿದ ತಕ್ಷಣ ಹಿಂಗೆ ಗುಳ್ಳೆ ಒಂದು ಸ್ವಲ್ಪ ಜಾಸ್ತಿ ಬಂದು ಜೋರಾಗಿ ಮಳ್ಳಿದರೆ ಅದು ಹದಕ್ಕೆ ಬಂದಿದೆ ಅಂತಂದೇಳಿ. ಸೊ ಅದಕ್ಕೆ ಎಲೆ ಮತ್ತು ಬೆಳ್ಳುಳ್ಳಿ ಹಾಕಿ ಮುಚ್ಚಿದೆ. ಈಗ ನಾನು ಕಟ್ಟಿನ ಸಾರಿಗೆ ಮಸಾಲೆ ಹಾಕಿಟ್ಟಿದ್ದೆ, ಹುರಿದು ಮಾಡೋಕ್ಕಾಗಿರಲಿಲ್ಲ. ಸೊ ಸೊ ನಾನೀಗ ಅದು ಕಟ್ಟಿನ ಸಾರಿಂದ ಮಸಾಲೆನ ಹುರ್ಕೊತೀನಿ. ಜೊತೆಗೇ ಇದಕ್ಕೆ ತುಪ್ಪಕ್ಕೆ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಐತಿ, ಅದನ್ನು ಹಾಕಿದರೆ ತುಪ್ಪ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ಘಮನೂ ತುಂಬ ಚೆನ್ನಾಗಿರುತ್ತೆ. ಅದು ಏನಪ್ಪ ಅಂತ ಕೇಳ್ತೀರಾ, ಒಂದು ನಾಲ್ಕು ಕಾಳು ಮೆಂತ್ಯ ಕಾಳು, ಒಂದು ಏಲಕ್ಕಿ, ಒಂದು ಲವಂಗ, ಇದಿಷ್ಟನ್ನು ಕುಟ್ಟಿ ಪುಡಿ ಮಾಡಿ ಲಾಸ್ಟಿಗೆಲ್ಲ ಹಾಕಿ ಇಳಿಸ್ತೀವಲ್ಲ, ಆ ಟೈಮಲ್ಲಿ ಹಾಕಿ ಮುಚ್ಚಿದರೆ ಫ್ಲೇವರು, ಘಮ, ಫ್ರೆಶ್ನೆಸ್ಸು ತುಂಬ ಚೆನ್ನಾಗಿರುತ್ತೆ. ತುಪ್ಪದ ಅರೋಮ ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಲೂ ಇದೇ ರೀತಿ ಮಾಡ್ತೀನಿ, ಯಾಕೆಂದರೆ ಹೋಳಿಗೆಗೆ ಬಾಯಲ್ಲಿಟ್ಟರೆ ಕರ್ಗೋಗ್ತೀವಿ, ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಜೊತೆಗೆ ನಾನು ಈಗ ಅವ್ರದ್ದು ಮುಗಿಯೋ ಅಷ್ಟರಲ್ಲಿ ಸೈಡ್ ಬೈ ಸೈಡು ನಾನು ಕೊತ್ತಂಬರಿ ಕಾಳು ಅದನ್ನೆಲ್ಲ ಹುರ್ಕೊತಾ ಇದ್ದೆ. ನೋಡಿ ನನ್ನ ಮಗ ಬಂದು ಬಂದು ಏನೇ ನಾವು ಮಾತಾಡ್ಸೋದು ಕಿತ್ವೆ ಮಾಡೋದು ಮಾಡ್ತಾನೆ ಇರ್ತಾನೆ. ಮಕ್ಕಳನ್ನ ಹಿಡ್ಕೊಂಡು ಏನೇ ಒಂದು ಮಾಡೋದು ತುಂಬ ಅಂದರೆ ತುಂಬ ಕಷ್ಟ. ನೋಡ್ತೀರಾ ನೀವು ನಡು ನಡುವೆ ಯಾವ ರೀತಿ ಮಾಡ್ತಾನೆ ಅಂತಂದೇಳಿ. ಸೊ ಕೊತ್ತಂಬರಿ ಕಾಳಾಯಿತು, ಬಾಲ್ಮೆಣಸಾಯಿತು, ಚಕ್ರ ಮೊಗ್ಗು, ಇದೆಲ್ಲದನ್ನು ಸಹ ನಾನು ಹುರ್ಕೊಂಡು ಒಂದು ಜಾರಿಗೆ ಒಂದು ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಹಾಗೆಯೇ ಒಂದು ಮಧ್ಯಮ ಗಾತ್ರದ ಈರುಳ್ಳಿ, ಒಂದು ಹತ್ತು ಬೆಳ್ಳುಳ್ಳಿ ಗಡ್ಡೆಗಳು, ಹಾಗೆಯೇ ಒಂದು ಇಂಚಷ್ಟು ಶುಂಠಿ. ಹಸಿ ಶುಂಠಿ ಬೆಳ್ಳುಳ್ಳಿಯಿಂದ ಗ್ಯಾಸ್ಟ್ರಿಕ್ ಯಾವ ಕಾರಣಕ್ಕೂ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಶುಂಠಿ ಮಾತ್ರ ಮಿಸ್ ಮಾಡೋದಿಲ್ಲ. ಕರಿಬೇವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ತಗೊತೀನಿ. ಹಾಗೆಯೇ ಆಗಲೇ ಕಾಳು ಬೇಯಿಸಿಟ್ಟಿದ್ನಲ್ಲ, ಅದಕ್ಕೆ ಪಲ್ಯಕ್ಕೆ ಒಗ್ಗರಣೆ ಹಾಕಬೇಕು ಅಂತಂದೇಳಿ ಇದೇ ಬಾಣಲಿಲಿ ಅದನ್ನೆಲ್ಲ ತೆಗೆದು ಒಂದು ಜಾರಿಗೆ ಹಾಕಾದ್ಮೇಲೆ ಇದೇ ಬಾಣಲಿಲಿ ಎಣ್ಣೆ, ಸಾಸಿವೆ, ಜೀರಿಗೆ ಎಲ್ಲ ಕೊಟ್ಟು ಅದನ್ನು ಒಗ್ಗರಣೆ ಹಾಕ್ತೀನಿ. ನೋಡಿ ನಮ್ಮ ಮನೆಯವರು ಎಷ್ಟು ಚೆನ್ನಾಗಿ ನಾಗಪ್ಪನ ಪ್ರತಿಮೆಯನ್ನು ಸರಿ ರೆಡಿ ಮಾಡಿದ್ದಾರೆ. ಇದೇ ನಾಗಪ್ಪನ ಪ್ರತಿಮೆಗೆ ನಾವೀಗ ಹಾಲನ್ನು ಹಾಕೋದು. ಇದನ್ನು ದೇವ್ರ ಮನೆಗೆ ಹೋಯಿತು. ಆಮೇಲೆ ನೆಕ್ಸ್ಟ್ ಅವರು ಅವರ ಸ್ನಾನಕ್ಕೆ ಹೋದರು. ನಾನು ನನ್ನ ಅಡುಗೆ ಕೆಲಸಗಳನ್ನು ಮುಂದುವರಿಸಿದೆ. ನೋಡಿ ಇದರ ಸೆಂಟ್ರಿಗೆ ನನ್ನ ಮಗ ಅಳ್ತಾ ಇದ್ದಾನೆ. ಅವನನ್ನು ಎತ್ಕೊಂಡು ಸಮಾಧಾನ ಮಾಡಿ ಆಮೇಲೆ ನನ್ನ ಮುಂದಿನ ಕೆಲಸನ ಕಂಟಿನ್ಯೂ ಮಾಡಿದೆ.
ಏನಾಯ್ತು ಏನಾಯ್ತು? ಹ್ಞೂ ಏನಾಯ್ತು? ಹ್ಞೂ ತಡಿ ತಡಿ.
ಹೆಸರು ಕಾಳು ಉಸುಳಿ ಟೈಪ್ ಮಾಡಿ ಒಗ್ಗರಣೆ ಹಾಕಿ ಇಳಿಸ್ದೆ. ಕೊಬ್ಬರಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ. ಹಾಗೆಯೇ ಅಷ್ಟೊತ್ತಿಗೆ ಸಾಂಬಾರು ಕುದಿ ಬಂದಿತ್ತು. ಅದರ ರುಚಿ ನೋಡಿಬಿಟ್ಟು ಸಾಂಬಾರನ್ನು ಬಿಟ್ಟು ಯಾವುದನ್ನು ಟೇಸ್ಟ್ ನೋಡೋದಿಲ್ಲ, ಯಾಕೆಂದರೆ ನೈವೇದ್ಯ ಮಾಡಬೇಕು, ಸಾರು ಮಾತ್ರ ನೈವೇದ್ಯ ಮಾಡೋದಿಲ್ಲ ಕಟ್ಟಿನ ಸಾರನ್ನು. ಸೊ ಅದನ್ನು ಟೇಸ್ಟ್ ಮಾಡಿ ಕೆಳಗಿಳಿಸಿ ಅನ್ನಕ್ಕಿಟ್ಟು ಹಾಗೆಯೇ ಕೋಸಂಬರಿ ಹೋಳಿಗೆಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲದನ್ನು ಮುಗಿಸಿ ತೆಗೆಯುವಷ್ಟರಲ್ಲಿ ಸುಮಾರು ಏಳು ಗಂಟೆ ಅಷ್ಟೊತ್ತಿಗೆ ಪೂಜೆ ಸ್ಟಾರ್ಟ್ ಮಾಡಿತ್ತು. ನಮ್ಮ ಮನೆಯವರು ಸೊ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಸೊ ಅವರಿಗೆ ಜೊತೆಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಂಡು ನಾವು ಸಹ ನಮ್ಮ ಪೂಜೆಯನ್ನು ಮುಗಿಸಿ ಕೊನೆಯಲ್ಲಿ ಒಂದು ಸವಿ ರುಚಿಯಾದಂತಹ ಅಡುಗೆಯನ್ನು ಸವಿದೆವು. ಯಾಕೆಂದರೆ ದೇವರ ನಿಯಮ ನಿಷ್ಠೆಯಿಂದ ದೇವರಿಗೆ ಕೈ ಮುಗಿದು ಮಾಡಿರುವಂತಹ ಅಡುಗೆ, ದೇವರ ಪ್ರಾರ್ಥನೆಯಲ್ಲಿ ಮಾಡಿರುವಂತಹ ಅಡುಗೆಗೆ ಸಾತ್ವಿಕತೆ ಸೇರಿಕೊಂಡಿರುತ್ತೆ. ಸೊ ಆ ಅಡುಗೆ ಹಂಡ್ರೆಡ್ ಪರ್ಸೆಂಟ್ ಟೇಸ್ಟ್ ಬಂದೇ ಬರುತ್ತೆ. ನಮಗೂ ಅದೇ ರೀತಿ ಅನಿಸುತ್ತೆ. ಆಮೇಲೆ ನಮ್ಮ ಫ್ರೆಂಡ್ ಒಬ್ಬರು ಯಾವಾಗಲೂ ಬರ್ತಾ ಇರ್ತಾರೆ, ಅವ್ರಿಗೂ ಹೇಳಿದ್ರು ಇಲ್ಲ ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತಂದೇಳಿ. ನೋಡಿ ಲಾಸ್ಟಲ್ಲಿ ಎಕ್ಸ್ಪ್ರೆಷನ್ ಇದೆ ನಿಮಗೆ ಈ ವಿಡಿಯೋದಲ್ಲಿ ಕೊನೆಯಲ್ಲಿ, ಅದು ಅವರೇ ಹೇಳಿರೋ ಅಂಥದ್ದು ಚೆನ್ನಾಗಿ ಆಗ್ತಿದೆ ಅಂತಂದೇಳಿ. May be may not be ಇಲ್ಲ ಅನಿಸುತ್ತೆ, ನೋಡಿ ಚೆಕ್ ಮಾಡಿ. ಬಟ್ ಅಡುಗೆ ಮಾತ್ರ ಸೂಪರಾಗಿತ್ತು. ನನ್ನ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಯಿತು. ನಮ್ಮ ಮನೆಯವರು ಇವಾಗ ಈ ಸಲ ಮಾತ್ರ ಭಾಳ ಇಷ್ಟಪಟ್ಟು ಊಟ ಮಾಡಿದ್ರು ಸಹ. ಹಾಗೆಯೇ ಇದರಲ್ಲಿ ನಿಮ್ಗೆ ಯಾವ್ದಾದ್ರು ರೆಸಿಪಿ ಬೇಕು ಅಂತಂದರೆ ಕಮೆಂಟಲ್ಲಿ ಹಾಕೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ಇವತ್ತಿನ ವ್ಲಾಗ್ ಆಗಿರ್ಬೋದು, ಈ ವಿಡಿಯೋ ಆಗಿರ್ಬೋದು, ಈ ನಮ್ಮ ಪೂಜೆ ಭಕ್ತಿ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ಕಮೆಂಟಲ್ಲಿ ತಿಳಿಸಿ. ವ್ಲಾಗ್ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್, ನಿಮ್ಮ ಒಂದು ಕಮೆಂಟ್ ನನಗೆ ತುಂಬ ಮಹತ್ವದ್ದಾಗಿದೆ ಸ್ನೇಹಿತರೆ. ಏಕೆಂದರೆ ನಿಮ್ಮ ಒಂದು ಕಮೆಂಟ್ ಸಹ ನನಗೆ ಇನ್ನೊಂದು ವ್ಲಾಗನ್ನು ಮಾಡೋದಕ್ಕೆ ತುಂಬ ಸ್ಫೂರ್ತಿ ನೀಡುತ್ತೆ. ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಬಂದಿದೆ ಅಂತಂದೇಳಿ. ಹಾಗೆಯೇ ನನ್ನ ಈ ಎಫರ್ಟ್ ಮಕ್ಕಳನ್ನ ಇಟ್ಕೊಂಡು, ಮೂವಾರು ಜನ ಮಕ್ಕಳನ್ನ ಇಟ್ಕೊಂಡು ಮಾಡೋದು ಯಾವುದೂ ಸುಲಭ ಅಲ್ಲ. ಈ ಎಫರ್ಟ್ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಒಂದು ಒಳ್ಳೆ ಕಮೆಂಟನ್ನು ಹಾಕಿ ಅಂತ ಕೇಳ್ಕೊಳ್ತಾ ನಾನು ನಿಮಗೆ ಮುಂದಿನ ವ್ಲಾಗ್ನೊಂದಿಗೆ ಸಿಗ್ತೀನಿ. ಇದಿಷ್ಟು ನಮ್ಮ ಹಬ್ಬದ ಆಚರಣೆಯ ರೀತಿ ನೀತಿಗಳಾಗಿತ್ತು. ಎರಡು ದಿನ ಆಚರಿಸಲ್ಲ, ಅದರ ನಡುವೆ ನನ್ನ ಮಗನ ತುಂಟಾಟ ಎಲ್ಲವೂ ಸೇರಿ ಹಬ್ಬಕ್ಕೆ ಒಂದು ಒಳ್ಳೆ ಮೆರುಗನ್ನೇ ಕೊಡ್ತು ಅಂತ ಹೇಳ್ಬೋದು. ಸೊ ನಾವು ತುಂಟಾಟ ಯಾವ ರೀತಿ ಅನಿಸ್ತು ಅಂತ ಕಮೆಂಟಲ್ಲಿ ಹಾಕಿ ಫ್ರೆಂಡ್ಸ್.
ಹೇಳ್ತೀನಿ ಅಂದ್ರೆ ಪಾಯಿಂಟ್ ಇರುತ್ತೆ. ಸಾಕಾಗಿದೆ ಪೂಜಾ. ಮೂರೆಲ್ಲ ಹರ್ಕೊಂಡಿದ್ದೆ ಹೆಂಗಾಗಲಿ ಅಂತ ಯಾರ ಕೇಳ್ತಾರಂತ ಯಾರು ಕೇಳಿಲ್ಲ.
ಏನು ಮಾಡ್ತಿದ್ಯಪ್ಪ ಮಗನೇ? ಹಾಂ, ಏನು ಮಾಡ್ತಾ ಇದೀಯಾ? ಹ್ಞೂ, ಓ ಬಂಗಾರಿ, ಏನು ಮಾಡ್ತಿದೀಯೋ?
ನಾನು ನಿಮ್ಮನ್ನು ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ಮುಂದಿನ ವ್ಲಾಗ್ನೊಂದಿಗೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್, ನಮಸ್ಕಾರ ಸ್ನೇಹಿತರೆ, ಟೇಕ್ ಕೇರ್. ಹಬ್ಬವನ್ನು ಚೆನ್ನಾಗಿ ಆಚರಣೆ ಮಾಡಿ. ನಾಗರ ಪಂಚಮಿಯ ಶುಭಾಶಯಗಳು. ದೇವರ ನಿಮಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ತಾ ಅಂತ ಇವತ್ತಿನ ವ್ಲಾಗ್ಸನ್ನು ಇಲ್ಲಿಗೆ ಮುಗಿಸ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಲೈಕ್ ಶೇರ್ ಮಾಡಿ ಸ್ನೇಹಿತರೆ. ಬಾಯ್ ಬಾಯ್, ಟೇಕ್ ಕೇರ್. ಮುಂದಿನ ವ್ಲಾಗಿಂಗ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರಗಳು.
ಸೆಂಟ್ರಿಗೆ ಬಾ ಮಗನೇ. ಹಾಂ, ಓಕೆನಾ?
ಹ್ಞೂ, ಇನ್ನೊಂದು ತಿನ್ನು. ಇನ್ನು ಒಂದೇ, ನೀನು ಎರಡು ತಿನ್ನು ಹೋಳ್ಗೆನ. ಯಾರು ಬೇಡ ಅಂತ ನಿಂಗೆ?